ಅಮ್ಮ ಬನಶಂಕರಿ, ಗಂಡನ ಕಳೆದುಕೊಂಡ ನಾನು ನನಗೆ ಮಕ್ಕಳ ಚಿಂತೆ ಆಗಿಬಿಟ್ಟಿದೆ ತಾಯಿ, ನನ್ನ ಮಕ್ಕಳ ಚಿಂತೆ ಆಗಿಬಿಟ್ಟಿದೆ. ಆದ್ರೆ ಅದೇ ನನ್ನ ಮಕ್ಕಳಿಗೆ ಯಾವ ತೊಂದರೆ ಆಗದಂತೆ ನಗು ನಗುತ್ತ ಕೈ ಹಿಡಿದು ಕಾಪಾಡೋ ಭಾರ ನಿನ್ನದೇ ಕೂಡಿದೆ ತಾಯಿ, ನಿನ್ನದೇ ಕೂಡಿದೆ. ನೀನೇ ನನ್ನ ಮಕ್ಕಳನ್ನ ಕಾಪಾಡಬೇಕು ತಾಯಿ, ನೀನೇ ನನ್ನ ಮಕ್ಕಳನ್ನ ಕಾಪಾಡಬೇಕು.
ಅಕ್ಕ, ಅಕ್ಕ,
ಬಾರಮ್ಮನ, ಯಾಕೆ ಅವಸರದಿಂದ ಓಡಿ ಬರ್ತಾ ಇದೆಯಲ್ಲ? ಅಂತ ವಿಷಯ ಏನೈತಪ್ಪ?
ಅಕ್ಕ, ನಡೆದ ವಿಷಯವನ್ನು ಹೇಳಬೇಕಾದ ನೀನು ಏನು ವಿಷಯವನ್ನು ಈಗ ನನ್ನನ್ನು ಕೇಳಿದರೆ ಏನೆಂದು ಹೇಳಲಿ ಅಕ್ಕ, ಏನೆಂದು ಹೇಳಲಿ? ಮಾವ ಸತ್ತ ವಿಷಯವನ್ನು ನನಗೂ ಕೂಡ ತಿಳಿಸದೆ ಅಂತ್ಯ ಸಂಸ್ಕಾರವನ್ನು ಕೂಡ ನೀನೊಬ್ಬಳೇ ಮಾಡಿ ಮುಗಿಸಿಬಿಟ್ಟೆಯಲ್ಲ. ನಿನ್ನ ಪಾಲಿಗೆ ತಮ್ಮ ಎನಿಸಿಕೊಂಡಿರುವ ನಾನೂ ಒಬ್ಬ ಇದ್ದೇನೆಂದು ನಿನಗೆ ನೆನಪಾಗಲಿಲ್ಲಕ್ಕ. ಹೇಳಕ್ಕ, ಯಾಕೆ ಈ ರೀತಿ ಮಾಡಿಕೊಂಡೆ ಹೇಳಕ್ಕ, ಹೇಳು.
ಇಲ್ಲ ರಾಮಣ್ಣ, ಇಲ್ಲ ಇಲ್ಲ ಇಲ್ಲ. ಆದರೆ ನಿನಗೆ ಹೇಳಬೇಕಂತ ನಾನು ಈ ರೀತಿ ಮಾಡಲಿಲ್ಲ ರಾಮಣ್ಣ, ನಾನು ಈ ರೀತಿ ಮಾಡಲಿಲ್ಲ. ಹೃದಯ ಕೈ ಹೊಡೆದಲ್ಲಿ ಗಂಡನ ಕಳೆದುಕೊಂಡು ನುಂಗಿ ಕೊರಗುತ್ತಾ ಇದ್ದೇನೆ, ತುತ್ತಾಗಿ ಬಿದ್ದು ನೆರಳ್ತಾ ಇದ್ದೇನೆ ಜೀವನದಲ್ಲಿ. ಅದಕ್ಕಾಗಿ ನನ್ನ ಗಂಡನ ಅಂತ ಸಂಸಾರ ನಾನೇ ಮಾಡಬೇಕಾಗಿತ್ತು ರಾಮಣ್ಣ, ನಾನೇ ಮಾಡಬೇಕಾಗಿತ್ತು. ದಯವಿಟ್ಟು ನನ್ನ ಕ್ಷಮಿಸಿಬಿಡು ರಾಮಣ್ಣ, ಕ್ಷಮಿಸಿಬಿಡು ರಾಮಣ್ಣ, ದಯವಿಟ್ಟು ನನ್ನ ಕ್ಷಮಿಸಿಬಿಡು.
ಅಕ್ಕ, ಸಾಯುವಂತ ಸ್ಥಿತಿ ಬರಲು ಮಾವನಿಗೆ ಅಂತ ಏನಾಗಿತ್ತಕ್ಕ, ಏನಾಗಿತ್ತು?
ವಿಧಿಯ ಬರಹ ವಿಧಿಯನ್ನಾಗಿ ಮಾಡಿರುವಾಗ ಯಾರಿಂದಲೂ ಅದನ್ನು ತಪ್ಪಿಸಲಕ್ಕೂ ಸಾಧ್ಯವಿಲ್ಲ ರಾಮಣ್ಣ, ಸಾಧ್ಯವೇ ಇಲ್ಲ. ಆದರೆ ಇರುವಾಗ ಆ ಸಾಯುತನವನ್ನು ಇರುತ್ತಿದ್ದ ಅನ್ಯಾಯವನ್ನು ನಡೆಯಬೇಕಾದ್ರೆ ಇಂಥದ್ರಲ್ಲಿ ನಾವು ಹೇಗಾದರೂ ನಮ್ಮಂತರ ತಡ್ಕೊಳ್ಳೋ ಶಕ್ತಿ ನಮಗೆಲ್ಲಿದೆ ರಾಮಣ್ಣ, ನಮಗೆಲ್ಲಿದೆ? ಅಂತದ್ರಾಗ ಈ ನರಕದಲ್ಲಿ ಅನುಭವಿಸುತ್ತಿರುವ ನಾವು ಸ್ವರ್ಗದಲ್ಲಿ ನಾವು ಬದು ಬಾಳು ಬದುಕ್ತಿದ್ವಿ ರಮಣ, ಸ್ವರ್ಗದಲ್ಲಿ ದೇವರಾಗಿ ಬಾಳ್ತಾ ಇದ್ವಿ ನಾವು.
ಅಕ್ಕ, ಅಕ್ಕ, ಮನಸ್ಸಿನಲ್ಲಿ ಬರೀ ದುಃಖವನ್ನೇ ತುಂಬಿಕೊಂಡು ಮೇಲ್ನೋಟಕ್ಕೆ ಮಾತ್ರ ಈ ರೀತಿ ಏನೇನೋ ಮಾತನಾಡಿದರೆ ನನಗೆ ಅರ್ಥವಾಗುವುದನ್ನು ತಿಳಿದುಕೊಂಡಿರುವೆ ಅಕ್ಕ. ನಿನ್ನನ್ನು ಈ ರೀತಿ ನೋಡಲು ನನ್ನಿಂದ ಆಗುತ್ತಿಲ್ಲ ಅಕ್ಕ.
ಹೋಗ್ಲಿ ಬಿಡು ರಾಮಣ್ಣ, ಹೋಗ್ಲಿ ಬಿಡು. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಅಂದಾಗ, ಅದು ನಮಗೆ ಬಂದಿದೆ ಅಂದಾಗ ನಾವು ಅನುಭವಿಸಲೇಬೇಕು. ಅದಕ್ಕೆ ಈಗಾದ್ರೂ ಬಂದು ಇದೇ ರೀತಿ ಹೋಗಿದೆ ಅಂದಾಗ ನಾವು ಇದೇ ರೀತಿ ದಾರಿ ಸಾಗಲೇಬೇಕು ರಾಮಣ್ಣ, ದಾರಿ ಸಾಗಲೇಬೇಕು. ಅದು ನಮ್ಮ ಕಾಯ್ಕೆ ರಾಮಣ್ಣ, ಅದು ನಮ್ಮ ಕಾಯ್ಕೆ. ಹಾಗೂ ಈಗ ಸಮಯದಲ್ಲಿ ಒಂದು ಗಂಡ ಮಗುವಿಗೆ ನಾನು ಜನ್ಮ ಕೊಟ್ಟನಲ್ಲ, ಅಷ್ಟೇ ಸಂತೋಷವಾಯ್ತು ರಾಮಣ್ಣ, ನನಗೆ ಅಷ್ಟೇ ಸಂತೋಷವಾಯ್ತು.
ಏನು ಗಂಡು ಮಗು ಆಯ್ತಾ? ಏನಕ್ಕ ಇಂಥ ಸಂತೋಷದ ವಿಷಯನಾದರೂ ನನಗೆ ತಿಳಿಸಬಹುದಿಲ್ಲ. ಹೋಗ್ಲಿ ಬಿಡು, ಯಾವ ತೊಂದರೆ ಇಲ್ಲದೆ ಹೆರಿಗೆ ಆಯ್ತಲ್ಲ, ಅಷ್ಟೇ ಸಾಕು ನನಗೆ.
ಆ ರಾಮಣ್ಣ ಹೋಗ್ಲಿ, ಮತ್ತೆ ನಿರ್ಮಲ ಹೇಗಿದ್ದಾಳೆ, ಏನಾಯ್ತಂತ ಹೇಳೇ ಇಲ್ಲ.
ಅಕ್ಕ, ಆಗಿರುವ ಘಟನೆಯನ್ನು ಹೇಳಬೇಕೆಂದ್ರೆ ಈಗ ನಿನಗಾಗಿರುವ ನ್ಯಾಯವೇ ಸಾಕಾಗಿ ಹೋಗಿದೆ. ಅಂಥದ್ರಲ್ಲಿ ನಿರ್ಮಲಳ ವಿಷಯವನ್ನು ಹೇಳಿದರೆ ನೀ ಎಲ್ಲಿ ಕುಗ್ಗಿ ಹೋಗುತ್ತೀಯ ಅಂದ್ರೆ ನನಗೆ ಭಯವಾಗುತ್ತಿದೆ ಅಕ್ಕ, ಭಯವಾಗುತ್ತಿದೆ.
ಏನು ನಿನಗೆ ಭಯವಾಗ್ತಾ ಇದೀಯಾ? ಏನು ಏನಾಯ್ತಂತ ಹೇಳು ರಮಣ, ಏನಾಯ್ತಂತ ಹೇಳು.
ಅಕ್ಕ, ಹೆರಿಗೆ ಸಮಯದಲ್ಲಿ ಅದೇನೋ ತೊಂದರೆ ಆಗಿ ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿ ನಮ್ಮನ್ನೆಲ್ಲ ಆಗಲಿ ಹೋದಳಕ್ಕ, ಆಗಲಿ ಹೋದಳು.
ಏನು ಹೇಳ್ತಾ ಇದ್ದೀಯಾ? ನಿರ್ಮಲ ಸತ್ತ ಹೋದಳ, ಸತ್ತ ಹೋದಳ ನಿರ್ಮಲ. ಅಯ್ಯೋ ದೇವರೇ, ನಾನೇನು ನಾವೇನು ಪಾಪ ಮಾಡಿರುವೇನಂತ ನಮಗೆ ಈ ರೀತಿ ಕಷ್ಟ ಕೊಡುತ್ತಿರುವೆ ತಾಯಿ, ಈ ರೀತಿ ಕಷ್ಟ ಕೊಡುತ್ತಿರುವೆಯಾ? ಯಾಕೆ ತಾಯಿ, ನಾವು ಈ ಭೂಮಿ ಮೇಲೆ ಬದುಕಲು ನಿಮಗೆ ಇಷ್ಟವಿಲ್ಲವೇ? ಹೇಳು ತಾಯಿ, ಹೇಳು. ನಾವು ಬದುಕಲು ನಿಮಗೆ ಇಷ್ಟವಿಲ್ಲವೇ ತಾಯಿ? ಅಣ್ಣ
ಸಮಾಧಾನ ಮಾಡಿಕೋ ಅಕ್ಕ, ಸಮಾಧಾನ ಮಾಡಿಕೋ. ಆ ಸರಿಯಾಗಿರುವ ನಿನ್ನ ಗಂಡನೇ ತೀರಿ ಹೋದ ಮೇಲೆ ಈಗ ತಂದೆಯನ್ನು ಕಳೆದುಕೊಂಡ ಇಬ್ಬರು ಮಕ್ಕಳನ್ನು ನೋಡುವವರು ಯಾರು? ಈಗ ನನಗಿದ್ದ ಹೆಂಡತಿ ಕೂಡ ಸತ್ತು ಹೋದಳು. ಇನ್ನು ಮುಂದೆ ನಿನ್ನ ನಿನ್ನ ಮಕ್ಕಳನ್ನು ನೋಡಿಕೊಂಡು ಹೋಗಬಾರ ನನ್ನದಕ್ಕ, ನನ್ನದು.
ರಾಮಣ್ಣ ಹೋಗಪ್ಪ, ನಿಮ್ಮ ಮಗಳನ್ನು ಕುಡ್ಕೊಂಡು ಕರೆದುಕೊಂಡು ಬಂದು ಇಲ್ಲಿಗೆ ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಹಾಯಾಗಿರುವಂತೆ ಹೋಗಿ ಕರೆದುಕೊಂಡು ಬಾ ನಿನ್ನ ಮಗಳನ್ನು.
ಆಯ್ತಕ್ಕ, ನಾ ಇನ್ನು ಬರುತ್ತೇನೆ.
ಪಾಪ ರಾಮಣ್ಣ ತಾನು ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ. ಚಿಕ್ಕ ವಯಸ್ಸಿನಲ್ಲಿ ಹೆಂಡತಿಯನ್ನು ಕಳೆದುಕೊಂಡು ಪಡಬಾರದ ಕಷ್ಟವನ್ನೇ ಪಡ್ತಾ ಇದ್ದಾನೆ. ಅಮ್ಮ ತಾಯಿ, ಈಗಾದ್ರೂ ಈ ಬಡತನದಿಂದ ಬಂಧನದಿಂದ ಅವರನ್ನೆಲ್ಲರೂ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ಅದು ನಿನ್ನಲ್ಲಿ ಕುಡಿದೆ ತಾಯಿ.
ಮನದಲ್ಲಿ ಆಸೆಯು ಬೇರೆ,
ಸರೋಜ, ಸರೋಜ,
ಯಾರು? ನೀನಾ ಪಾಪಿ ಅಂತವನೇ? ಮತ್ತೇಕೆ ನೀನು ಇಲ್ಲಿಗೆ ಬಂದೆ? ನನ್ನ ಗಂಡನನ್ನು ಕೊಲೆ ಮಾಡಿದ ಪಾಪಿ ನೀನು, ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಲ್ಲ ಸರೋಜ, ಆ ನಿನ್ನ ಗಂಡ ಮಾಡಿರುವ ಸಾಲವನ್ನು ಕೇಳಲಿಕ್ಕೆ ಬಂದಿರುವೆ.
ಸಾಲ ಸಾಲ ಸಾಲ, ಎಲ್ಲಿದೆ ನಿಮ್ಮ ಸಾಲ? ನನ್ನ ಗಂಡನ ಜೊತೆಯಲ್ಲಿ ಸತ್ತು ಸಮಾಧಿ ಆಗಿದೆ ಆ ನಿಮ್ಮ ಸಾಲ.
ಸರೋಜ,
ಮತ್ತೆ ಅದರ ಸಾಲ ಕೇಳಲು ಬಂದಿರ್ಬೇಲ್ಲ, ನಾಚಿಕೆ ಆಗೋದಿಲ್ವಾ ಈ ನಿನ್ನ ಬಂದ ಜನ್ಮಕ್ಕೆ?
ಸರೋಜ, ಕೊಟ್ಟಿರುವ ಸಾಲ ಗಂಡನ ಜೊತೆ ಸತ್ತು ಹೋಗಲಿಕ್ಕೆ ಅದೇನು ನಿಮ್ಮಪ್ಪನ ಮನೆ ಆಸ್ತಿಯಿಂದ ತಿಳಿದುಕೊಟ್ಟಿರುವೆಯಾ? ಸುಮ್ಮನೆ ಕೊಟ್ಟಿರುವ ಸಾಲವನ್ನು ನಿಯತ್ತಿನಿಂದ ಹಿಂದೆ ತಿರುಗಿಸಿದರೆ ಸರಿ, ಇಲ್ಲದಿದ್ದರೆ ಇದ್ದ ಮನೆಯನ್ನು ಕಿತ್ತುಕೊಂಡು ನಿನ್ನ ಬೀದಿಗೆ ಅಟ್ಟಬೇಕಾಗುತ್ತದೆ. ಎಚ್ಚರ.
ಬೇಡ ಗೌಡ್ರಿ, ಬೇಡ, ದಯವಿಟ್ಟು ಈ ರೀತಿ ಆ ರೀತಿ ಮಾತ್ರ ಕೆಲಸ ಕೆಲಸಕ್ಕೆ ಹಾಕ್ಬಿಡಿ ಗೌಡ್ರಿ. ಇದ್ದ ಗಂಡನನ್ನು ಕಳೆದುಕೊಂಡ ನಾನು ಸತ್ತು ಶವದಂತ ಆಗಿದ್ದೀನಿ ನಾನು. ಅಂದಾಗ ಮತ್ತೆ ಈ ಮನೆಯನ್ನು ಕಿತ್ತುಕೊಂಡು ಹೋದರೆ ನಾನು ಬದುಕುವುದಾದರೂ ಎಲ್ಲಿ ಹೋಗಿ ಬದುಕಲಿ ಗೌಡ್ರಿ? ದಯವಿಟ್ಟು ಕಾಲ ಅವಕಾಶ ಮಾಡಿಕೊಡಿ, ಹೇಗಾದರೂ ಮಾಡಿ ನಾನು ನಿಮ್ಮ ಹಣವನ್ನು ನಾಳೆ ತೋರಿಸುತ್ತೇನೆ.
ಸರೋಜ, ಗಂಡು ಎನಿಸಿಕೊಂಡ್ರು ಆ ನಿನ್ನ ಗಂಡನ್ನು ತೀರಿಸಲಾಗದ ಸಾಲ ಒಂದು ಹೆಣ್ಣಾಗಿ ನೀನು ತೀರಿಸುತ್ತೀಯ ಎಂದರೆ
ಯಾಕೆ ಗೌಡ್ರೆ, ಯಾಕೆ ನನ್ನ ಮೇಲೆ ಅನುಮಾನವೇ ಗೌಡ್ರೆ? ನನ್ನ ಗಂಡ ಮಾಡಿರುವ ಸಾಲಕ್ಕಾಗಿ ಶ್ರೀಮಂತರ ತಟ್ಟೆಯನ್ನು ತೊಳೆದಾದರೂ ನಿಮ್ಮ ಸಾಲವನ್ನು ತೀರಿಸುತ್ತೇನೆ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ಗೌಡ್ರೆ?
ಪಾಪ, ನಿನಗೀಗ ಬಂದಿರೋ ಪರಿಸ್ಥಿತಿನ ನೋಡಿದ್ರೆ ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ. ಹೋಗಲಿ ಬಿಡು ಸರೋಜ, ಆ ನಿನ್ನ ಗಂಡ ಮಾಡಿರುವ ಸಾಲವನ್ನು ನೀನು ನಮಗೆ ಕೊಡುವುದೇ ಬೇಡ. ನಿಮ್ಮ ಸಾಲವನ್ನು ನಾನೇ ವಜಾ ಮಾಡಿಕೊಳ್ಳುತ್ತೇವೆ. ಆದರೆ
ಆದರೆ ಆದರೆ ಏನು ಗೌಡ್ರೆ?
ಬಹಳ ದಿನಗಳಿಂದ ಕಾಡುತ್ತಿರುವ ನನ್ನ ಆಸೆ ಎಂಬ ಕಾಮದ ಕಗ್ಗಟ್ಟನ್ನು ಬಿಚ್ಚಿ ಒಂದೇ ಒಂದು ಸಾರಿ ನೀನು ನನ್ನವಳಾದರೆ.
ಏ ಗೌಡ, ಒಂದೇ ಒಂದು ಮಾತು ಉತ್ತರಿಸಿದರೆ ನಾಲಿಗೆ ಹಿಡಿತದಲ್ಲೇ ಇಟ್ಟುಕೊಂಡು ಮಾತನಾಡು, ಇಲ್ಲದಿದ್ದರೆ ನಿನ್ನ ನಾಳೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಏನು, ನನ್ನ ಗಂಡ ಮಾಡಿರೋ ಸಾಲಕ್ಕಾಗಿ ಮಾರ ಮಾಡಿಕೊಳ್ಳುವ ಹೇಸೆ ಹೆಣ್ಣೆಂದು ತಿಳಿದುಕೊಂಡ್ರೆ ಕೊಲೆಗೆಟ್ಟ ಗೌಡನಂತಾಳೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಸರೋಜಾ, ಮಾಗಿದ ಹಣ್ಣನ್ನು ತಿನ್ನಲು ಮಾಲಕನ ಇಲ್ಲ ಅಂದ ಮೇಲೆ ಆ ಹಣ್ಣು ಕೆಟ್ಟು ಕೊಳೆತು ಹೋಗುತ್ತದೆ. ಆದರೆ ಆ ಹಣ್ಣು ಕೆಡುವ ಮೊದಲು ಹಸಿದವನಿಗೆ ಕೊಟ್ಟರೆ ಅವನ ಹಸಿವಾದರೂ ಹಿಂಗಿ ಹೋಗುತ್ತದೆ, ಕೊಟ್ಟವರಿಗೆ ಕೂಡ ತೃಪ್ತಿ ಸಿಗುತ್ತದೆ. ಏನಂತೀಯ?
ರಣ ಹೇಳಿನಂತವನೇ ಮಾಗಿದ ಹಣ್ಣನಂತ ಹಲ್ಲವು. ಆ ಹಣ್ಣನ್ನು ಕಚ್ಚಿದ್ರೆ ವಿಷ ಘಟ ಸರ್ಪಗಳಂತೆ ನಿನ್ನ ಬಾಯಿಗೆ ಬರೆಯಲೇಬೇಕಾಗ್ತದೆ, ರಕ್ತವನ್ನು ಕಾರಬೇಕಾಗ್ತದೆ. ಬಲಿ ಹತ್ತರ.
ಎಚ್ಚರ ಎಚ್ಚರ, ಏ ನನಗೆ ಎಚ್ಚರ ಅಂತ ವಿಷ ತುಂಬಿದ ಘಟಸರ್ಪನ್ನು ಹರಿದು ತಿನ್ನುವ ಈ ಗಂಡುಗರನಿಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ಇಲ್ಲದ ಹರಿಕತೆಯನ್ನು ಬಿಟ್ಟು ಸುಮ್ಮನೆ ನೀನು ನನ್ನವಳಾದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಕುಕ್ಕಿ ತಿನ್ನಬೇಕಾಗುತ್ತದೆ. ಜೋಕೆ.
ಏಯ್, ಇದೇನು ಕುಕ್ಕಿ ತಿನ್ನುವ ಹೆಣ್ಣು ಹಕ್ಕಿ ಮರಿ ಹೊಲ್ಲ ಗೌಡ. ಈ ಗಂಡು ಮೆಟ್ಟುವ ನಾಡಿನಲ್ಲಿ ಗಂಡುಳ ಗರಿತೆಯಾಗಿ ಬಾಳುವ ಗರ್ತೆ ಹೆಣ್ಣು ನಾನು.
ಏ ಹದಗೆಟ್ಟ ಹಾಲಿರದ ಹೆಣ್ಣೆ,
ಏಯ್, ನಿಮ್ಮಂತ ನೂರಾರು ಹಣ ಕೊಟ್ಟು ಮಲಗುವ ಹೇಸಿ ಹೆಣ್ಣು ನಾನಲ್ಲ.
ಏ ಹದಗೆಟ್ಟ ಹಾಲಿರದ ಹೆಣ್ಣೆ, ದುಡ್ಡು ಕೊಟ್ಟು ಒಂದು ಹೆಣ್ಣಿನ ಜೊತೆ ಮಲಗುವುದಂದರೆ ಅದು ನನ್ನಂತ ಗಂಡಿನ ಲಕ್ಷಣ. ಆದರೆ ಮಾಡಿಕೊಂಡ ಗಂಡ ಮುಟ್ಟಲು ಬಂದರೆ ಅವನಿಗೆ ಮುಟ್ಟಿನ ನೆಪ ಹೇಳಿ ಮೂರು ದಿನ ಮೆಂದನ ಜೊತೆ ಮಲಗುವ ನಿನ್ನಂತ ಹೆಣ್ಣು ನಾಯಿಗಳಿರುವಾಗ ಇನ್ನು ಮುಂದೆ ನನ್ನಂತ ಗಂಡು ನಾಯಿ ಇದ್ದೇ ಇರಲಿ ಎಂದು ಯಾವತ್ತಿಗೂ ಮರೆಯಬೇಡ. ಇಷ್ಟು ತಿಳಿಸಿ ಹೇಳಿದ್ರೆ ತಿದ್ದುಕೊಳ್ಳುವ ಹೆಣ್ಣ ನೀನಲ್ಲಂದ್ರೆ
ಯಾರೋ ನೀನು ಕೈ ಬಿಡು ನಮ್ಮವನನ್ನು, ಕೈ ಬಿಡು ಪಾಪಿ, ನಮ್ಮವನನ್ನು ಕೈ ಬಿಡು.
ಏ ಕುನ್ನಿಗಳ ಸರಿಯಾಗಿ.
ಏ ರಾಕ್ಷಸ, ನನ್ನ ತಾಯಿಯನ್ನು ಕೈ ಬಿಡದಿದ್ದರೆ ಈ ನಿನ್ನ ಕೈಯನ್ನು ಕತ್ತರಿಸಿ ಹಾಕುತ್ತೇನೆ. ನನ್ನ ತಾಯಿಯನ್ನು.
ಸಬಾಷ್ ಮಕ್ಕಳೇ, ಸಬಾಷ್. ಹ್ಮ್, ಹುಲಿಯ ಹೊಟ್ಟೆಯಲ್ಲಿ ಹುಲಿ ಹುಟ್ಟಲೇಬೇಕಲ್ಲ. ಹೇ ಗೌಡ, ನೋಡಿದ್ಯಾ ನನ್ನ ಮಕ್ಕಳದ ಸಿಂಹದ ಮರಿಗಳನ್ನ? ಏ ಗೌಡ, ತೋರ್ಸು ಈ ನಿನ್ನ ಗಂಡಸ್ತಿಗೆ ಗೋಡಿಕೆಯ ಗಂಡಸ್ತಿಕೆಯನ್ನ ತೋರ್ಸು ನನ್ನ ಮಕ್ಕಳ ಮುಂದ.
ಮರಿ, ಸಿಂಹದ ಮರಿ. ಇನ್ನು ತಾಯಿ ಎದೆ ಹಾಲನ್ನು ಕುಡಿದಿರುವ ತುಟಿಗಳ ಆರದೆ ಇದೊಂದು ಮಲದ ಮರಿ. ಇದಕ್ಕೆ ಹೆದರಿ ಹೋಗುತ್ತೆ ಎಂದು ತಿಳಿದುಕೊಂಡಿರುವೆ ಸರೋಜಾ.
ಏ ಗೌಡ, ನೀನು ತಿಳಿದುಕೊಂಡಿರುವ ಹಾಗೆ ಇವು ಮಲದ ಮರಿ ಅಲ್ಲ. ತಾಯಿ ಹೆದೆ ಹಾಲು ಕುಡಿದಿರುವ, ಗರ್ಭದಲ್ಲಿ ಜನಿಸಿರುವ ಜನಿಸಿದ ಗರುಡ ಹುಲಿ ಇದ್ದ ಹಾಗೆ ನನ್ನ ಮಕ್ಕಳು. ಯಾಕೆ ಗೊತ್ತಾ? ಇವನು ಹಂತಿಂದ ಅಲ್ಲ, ಇವನು ಸರ್ಕಾರ ಆಸ್ಪತ್ರೆಯಲ್ಲಿ ಹುಟ್ಟಿ ಬಂದವನು ಅಲ್ಲ, ಮಶಾನದಲ್ಲ ಅಷ್ಟೇ ಅಲ್ಲ, ಈ ಯುದ್ಧ ಭೂಮಿಯಲ್ಲಿ ಶೂದ್ರ ಎದ್ದ ಬಂದ ಶೂದ್ರ ನನ್ನ ಮಗ. ಅಂತದ್ರಲ್ಲಿ ಈ ಕುಡುಗಾಲಿಂದ ಅಷ್ಟ ಯಾಕೋ? ಇಲ್ಲಿಂದ ಕಾಲ ಕಿತ್ತಿದ್ರೆ ನೀನು ಬದುಕ್ತೀಯ, ಇಲ್ಲದಿದ್ರೆ ನನ್ನ ಮಕ್ಕಳಿಂದ ನಿನ್ನ ಮಶಾನ ದಾರಿ ತೋರಿಸ್ತಾರೆ ಈ ನನ್ನ ಎರಡು ಮಕ್ಕಳು.
ಸರೋಜಾ, ಮಕ್ಕಳನ್ನು ಬಿಟ್ಟು ಈ ಬೈರಿಗಳನ್ನು ಹೆದರಿಸುತ್ತಿರುವೆ. ಪಾಪ ಚಿಕ್ಕ ಮಕ್ಕಳಿಂದ ತಿಳಿದು ಇದು ಒಂದು ಸಾರಿ ಮರಳಿ ಹೊರಟು ಹೋಗುತ್ತಾನೆ. ಆದರೆ ಮುಂದೊಂದು ದಿನ ಗಾಳಿ ಬಿಟ್ಟಾಗ ತೂರಿಕೊಳ್ಳುತ್ತೇನೆ, ಬರುತ್ತೇನೆ.
ಮಕ್ಕಳೇ, ನಿಮ್ಮನ್ನು ಹೆತ್ತಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯ್ತು ಮಕ್ಕಳೇ. ಈ ನಿನ್ನ ತಾಯಿ ಜನ್ಮ ಸಾರ್ಥಕವಾಯ್ತು ಮಕ್ಕಳೇ, ನಿಮ್ಮ ತಾಯಿ ಜನ್ಮ ಸಾರ್ಥಕವಾಯ್ತು.
ಅವ್ವ, ಏಕವ್ವ, ನಿನ್ನನ್ನು ಕಂಡು ಈ ಜನರು ನೀಗೇಕೆ ವರ್ತಿಸುತ್ತಿದ್ದಾರೆ? ಅಂತಹ ತಪ್ಪು ನೀನು ಮಾಡಿದ್ಯಾ?
ಇಲ್ಲ ಮಗ, ಇಲ್ಲ. ಈ ರೀತಿ ಮೈಗುತ್ತಿರುವಾಗ, ಅಂತ ತಪ್ಪು ನಡೆಯುತ್ತಿರುವಾಗ, ಇಂಥ ಸಮಾಜದಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳಿಗೆ ಎಲ್ಲ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿ ಕಾಮಕರು ತುಂಬಿದ್ದಾರೆ ಈ ಸಮಾಜದಲ್ಲಿ.
ಅವ್ವ ಅವ್ವ, ನೀನು ಹೇಳುವ ಮಾತು ನಿಜವೇ? ಹಾಗಾದ್ರೆ ಕೊಳ್ಳಲ್ಲಿ ತಾಳಿ ಇದ್ದರೆ ಹೀಗೆಲ್ಲ ಮಾಡುವುದಿಲ್ಲವೇ? ಹೇಳವ್ವ ಹೇಳು.
ಹೌದು ಸುವ, ಅದು ಕೊರಳಲ್ಲಿ ತಾಳಿ ಇದ್ದರೆ ಅದು ರಕ್ಷಣೆ ಇದ್ದ ಹಾಗೆ.
ಅವ್ವ, ಏನು ಹೇಳ್ತಿರುವೆ ಅವ್ವ, ಏನು ಹೇಳ್ತಿರುವೆ? ಎಲ್ಲ ವಿಷಯ ಗೊತ್ತಿದ್ದರೂ ಕೂಡ ನಿನ್ನ ಕೊರಳಲ್ಲಿರುವ ತಾಳಿನ ಏಕವ ತೆಗೆದಿದ್ದೀಯಾ? ಒಂದು ನಿಮಿಷ ಬಂದೆ. ಅವ್ವ ಅವ್ವ, ತೆಗೆದುಕೋವ್ವ ತೆಗೆದುಕೋ. ಈ ತಾಳಿಯನ್ನು ಧೈರ್ಯದಿಂದ ಇದನ್ನು ನಿನ್ನ ಕೊರಳಿಗೆ ಕಟ್ಟಿಕೋ. ಇನ್ನ ಮೇಲೆ ನಿನ್ನ ಯಾರು ಕೆಣಕುತ್ತಾರ ನೋಡೋಣ. ತೆಗೆದುಕೋ ತೆಗೆದುಕೋ.
ಇಲ್ಲ, ನಾನು ಮುಟ್ಟುವುದಿಲ್ಲ, ನಾನು ಮುಟ್ಟುವುದಿಲ್ಲ, ನಾನು ಮುಟ್ಟುವುದಿಲ್ಲ. ಏನು
ಅವ್ವ ಅವ್ವ ಅವ್ವ, ಯಾಕವ್ವ ಮೌನ ನಿಂತು ಬಿಟ್ಟಲ್ಲ? ತೆಗೆದುಕೊಳ್ಳುವ ತೆಗೆದುಕೋ.
ಇಲ್ಲ, ಇದನ್ನು ಮಾತ್ರ ನಾನು ಮುಟ್ಟೋದಿಲ್ಲ ಕಂದ, ನಾನು ಮುಟ್ಟೋದಿಲ್ಲ.
ಅವ್ವ
ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಈ ರೀತಿ ಪರೀಕ್ಷೆ ಮಾಡುತ್ತಿರುವೆ ಈ ಮುದ್ದು ಕಂದ ಮಗಳಿಗೆ?
ಅವ್ವ, ಯಾಕವ್ವ ಅಳುತ್ತಿರುವಿ? ಅವ್ವ, ನಾವೇನಾದ್ರೂ ತಪ್ಪು ಮಾಡಿದ್ದೇವಾ? ಹೇಳವ್ವ ಹೇಳು.
ಇಲ್ಲ ಕಂದ, ಇಲ್ಲ. ನಿಮಗೆ ಏನು ಹೇಗೆ ಹೇಳಬೇಕನ್ನುವುದೇ ನನಗೊಂದು ತಿಳಿತೇ ಇಲ್ಲಪ್ಪ. ಕಟ್ಟಿಕೊಂಡಾಗ ಈ ತಾಳಿ ಬೇಡವಂದಾಗ ಕಿತ್ತು ಎಸೆದಕ್ಕೆ ಇದಲ್ಲಪ್ಪ.
ಹಾಗಾದ್ರೆ ಮತ್ತೇಕೆ ಸಂಕೋಚ ಬಿಡುತ್ರವ್ವ? ತಗೊಳವ್ವ, ಕೊಳಿಗೆ ಕಟ್ಟಿಕೋ.
ಸಂದೀಪ, ಈ ತಾಳಿಯನ್ನು ಕಟ್ಟಿಕೊಂಡು ಕೊರಳು ಕತ್ತಲ್ಲಿರುವ ಕಾಳಿನ ಕಿತ್ತು ಹೋಗಿರುವಾಗ ಮತ್ತೆ ನಾನು ಹೇಗೆ ತಾಳಿನ ಕಟ್ಟಿಕೊಳ್ಳಲು ಕಂದ? ನಾನು ಹೇಗೆ ತಾಳಿ ಕಟ್ಟಿಕೊಳ್ಳಲು? ಒಂದು ವೇಳೆ ನಾನು ಈ ತಾಳಿಯನ್ನು ಮರಳಿ ಕಟ್ಟಿಕೊಂಡರೆ ಈ ಭಾರತದ ಸಂಸ್ಕೃತಿಯಲ್ಲಿ ನನ್ನನ್ನು ಅಪಾರ್ಥ ತಿಳಿದುಕೊಂಡು ತಪ್ಪಾಗಿ ತಿಳಿದುಕೊಳ್ಳುತ್ತಾರಪ್ಪ, ಚುಚ್ಚು ಚುಚ್ಚಾಗಿ ಮಾತನಾಡ.
ಸಮಾಜ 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 ಸಮಾಜ, ಈ ಹಾಳು ಸಮಾಜಕ್ಕೆ ನೀನೇಕೆ ತಿರುಗಿಸುತ್ತಿರುವೆವ್ವ? ತಾಳಿಲ್ಲ ಹೆಣ್ಣನ್ನು ಕಂಡ ತಕ್ಷಣ ಕೆಟ್ಟ ಕಣಿತ ನೋಡುವ ಈ ನೀತಿ ಕೆಟ್ಟ ಸಮಾಜಕ್ಕೆ ನೀನೇಕೆ ಎದುರ್ತಿರುವೆವ್ವ? ನಿನ್ಗೆ ಯಾರೇ ಏನೇನಿಲ್ಲ, ಆ ಸಮಾಜದ ಕೇಕಿ ಹಾಕಿ ನಗಲಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬೇಡವ್ವ. ತೆಗೆದುಕೋವ ತೆಗೆದುಕೋ. ತಗೊಳವ್ವ ತಗೋ.
ಕಂದ, ನಾನು ಇದನ್ನು ಖಂಡಿತ ತೆಗೆದುಕೊಳ್ತೇನೆ. ಆದರೆ ನೀವು ನನ್ನೊಂದು ಮಾತು ನಡೆಸಿಕೊಡ್ತೀರಾ?
ಹೇಳವ್ವ ಅದೇವ ಮಾತು. ಏ ಹೇಳವ್ವ, ಖಂಡಿತ ಖಂಡಿತವಾಗಿ ನಿನ್ನ ಮಾತನ್ನು ಈಡೇರಿಸಿಕೊಡ್ತೇವೆ. ಇದು ನಿನ್ನ ಪಾದದ ಮೇಲಾಣೆ.
ಕಂದ, ಎದ್ದೇಳ್ರಪ್ಪ, ಎದ್ದೇಳ್ರಿ. ನೋಡು, ಎತ್ತ ತಾಯಿಯಿಂದ ಕರುಳಿನ ಕಿಚ್ಚಿಗಾಗಿ ಎಷ್ಟೊಂದು ಕರುಳಿಸಿಕೊಂಡು, ಆದರೆ ತನ್ನ ಹೆತ್ತಮ್ಮನ ಹಸಿಗಾಗಿ, ಆದರೆ ನಿನ್ನ ನನ್ನ ತಾಯಿಯನ್ನು ಕೊರಳನ್ನು ಕಿತ್ತು ಹೋಗಿಸಿದ ಆ ಬಂಡಕೋರರನ್ನು ಮಟ್ಟ ಹಾಕುವವರೆಗೂ ಅಲ್ಲಿವರೆಗೂ ನಾನು ಕೊಚ್ಚು ಕೊಲ್ಲುತ್ತೀರೆಂದು ಮಾತ್ರ ನೀನು ಋಣ ತೀರಿಸಿದ ಮಕ್ಕಳಾಗಿ ಬಾಳುತ್ತೀರಾ. ಹಾಗಂತ ನನಗೆ ಮಾತು ಕೊಡಿ.
ಅವ್ವ, ಇನ್ನೇಕ ತರ ಮಾಡ್ತಾರವ್ವ? ಹೇಳವ್ವ, ಹೇಳು. ಹೇಳವ್ವ, ಬೇಗ ಹೇಳು. ನಿನ್ನ ತಾಳಿಯನ್ನು ತೆಗೆದ ಕತ್ತಿಕಿರ್ಬೇಕಂತವ್ವ, ಬೇಗ ಹೇಳು.
ಸಭಾಷ್ ಮಕ್ಕಳ, ಮೆಚ್ಚಿಕೊಂಡೇ ನಿಮ್ಮ ಗುಣಕ್ಕೆ. ಆದರೆ ಆನೆಯ ಜೊತೆ ಕಾದಾಡುತ್ತಿರುವ ಕುರಿಮಳಿಗಂತೆ ನಿಮ್ಮನ್ನು ಹಾಕಿ ತುಳಿಯುತ್ತಾರೆ. ಅದರಂತೆ ಅಲ್ಲಿವರೆಗೂ ಯಾರನ್ನು ಏನು ಮಾಡಬೇಕೆನ್ನುವರೆಗೂ ನಾನು ಹೇಳುವರೆಗೂ ಯಾರ ಮೇಲೆ ಕೈ ಮಾಡಬಾರ್ದಂತ ನನಗೆ ಮಾತು ಕೊಡಿ.
ಆಯ್ತ್ ಆಯ್ತವ್ವ, ಆಯ್ತವ್ವ, ಖಂಡಿತವಾಗಿ ನಿನ್ನ ಆಸೆಯನ್ನು ಈಡೇರಿಸಿಕೊಡ್ತೇವೆ, ನಿನ್ನ ಮೇಲಾಣೆ. ಈಗಲಾದರೂ ಸ್ವಲ್ಪ ನಗವ್ವ, ನಗು. ನಗುವ್ವ, ನಗು.
ಅಕ್ಕ, ಅಕ್ಕ, ಏನಕ್ಕ ಇದೆಲ್ಲ? ಇಂದು ಈ ಮನೆಯಲ್ಲಿ ಸಂತೋಷದ ಸಾಗರ ಉಕ್ಕಿ ಇರ್ತೀಯಲ್ಲ, ಇದನ್ನು ನೋಡಿ ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಿನಕ್ಕ.
ಹೌದೇನು ರಾಮಣ್ಣ? ಇಷ್ಟಕ್ಕೆಲ್ಲ ಕಾರಣ ಇವೆರಡು ನನ್ನ ಮಕ್ಕಳಿದ್ದ ಹಾಗೆ. ಅಂದ ಹಾಗೆ ಇನ್ನೊಬ್ಬ ನನ್ನ ಕಿರಿಮಗ ಸಂದೀಪ್, ಅವನು ತುಂಬಾ ಸ್ವಭಾವದವನು. ಇನ್ನು ಈ ಶಿವರುದ್ರ ಗಂಡು ವೀರ ಎನಿಸಿಕೊಂಡಿರುವ ಪ್ರಚಂಡ ಇದ್ದ ಹಾಗೆ ನನ್ನ ಮಕ್ಕಳು.
ಸಂತೋಷ ಅಕ್ಕ, ಬಹಳ ಸಂತೋಷ. ಇದೇ ರೀತಿ ಮಕ್ಕಳೊಂದಿಗೆ ನಗು ನಗುತ್ತಾ ನೂರು ವರ್ಷ ಬಾಳ್ಬೇಕನ್ನೋದೇ ನಿನ್ನ ತಮ್ಮನ ಆಸೆ ಅಕ್ಕ, ಆಸೆ.
ಹಾ ಮಾವ, ಬರುವಾಗ ಕವಿತಾಳನ್ನು ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದ್ದೆ. ಈಗ ನೋಡಿದ್ರೆ ನೀನೊಬ್ನೇ ಬಂದಿದ್ಯಾ? ಯಾಕೆ ಮಾವ?
ಬರುತ್ತಾಳೆಪ್ಪ, ನಾಳೆ ಖಂಡಿತವಳು ಬಂದೇ ಬರುತ್ತಾಳೆ.
ಅಯ್ಯೋ, ನಿಧಾನವಾಗಿ ಬರಲಿ ಬಿಡು ಮಾವ, ಇವನಿಗಂತೂ ಬರೀ ಕವಿತಾಳದ್ದೇ ಚಿಂತೆ.
ಹೋಗ್ಲಿ ಬಿಡು ಸಂದೀಪ, ಯಾಕಂದ್ರೆ ಕವಿತಾ ಅಂದ್ರೆ ಅವನಿಗೆ ಪಂಚಪ್ರಾಣ, ಅದಕ್ಕಾಗಿ ಕವಿತಾ ಕವಿತಾ ಅಂತ ಬಡಬಿಡಿಸ್ತಾ ಇದ್ದಾನೆ ನನ್ನ ಮಗ. ಹೋಗ್ಲಿ, ಕವಿತಾ ಏನ್ ಮಾಡ್ತಾ ಇದ್ದಾಳ? ಇನ್ನೂ ಕಲಿತಾ ಇದ್ದಾಳೋ ಅಥವಾ ಬಿಟ್ಟಿದ್ದಾಳೋ?
ಅಕ್ಕ, ಹೆಣ್ಣು ಮಕ್ಕಳು ಎಷ್ಟು ಕಲ್ತ್ರಿ ಅಕ್ಕ?
ಹ್ಮ್
ನಾಳೆ ಗಂಡ ಮನೆಗೆ ಹೋದ್ಮೇಲೆ ದುಡಿಯೋ ತಪ್ಪಿದ್ದೆಲ್ಲ, ಅದಕ್ಕೆ ಹತ್ತನೇ ಕ್ಲಾಸ್ವರೆಗೂ ಅಷ್ಟು ಓದಿಸಿದ್ದೀನಿ.
ಹೋಗಲಿ ಬಿಡು ಮಾವ, ಅಷ್ಟಾದ್ರೂ ಕಲ್ತಿದ್ದಾಳಲ್ಲ, ಅಷ್ಟೇ ಸಾಕು. ಅವಳನ್ನು ನೋಡಿ ಎಷ್ಟು ದಿನವಾಯ್ತು ಗೊತ್ತಾ? ಇವಾಗ ಅವಳು ಹೇಗಿದ್ದಾಳು ಏನು ನೋಡಲು ಆಸೆ ಆಗುತ್ತಿದೆ ಅಷ್ಟೇ.
ಆಯ್ತಾಯ್ತು, ನಾಳೆ ಬರ್ತಾಳೆ ನೋಡುವಂತಿ. ತಡ್ಕೋಪ ತಡ್ಕೋ, ಅಷ್ಟೊಂದು ಓಡ್ಬೇಡ ಮಗನೇ. ಮುದ್ದಾದ ಸೊಸೆ ಬರ್ತಾಳೆ, ನೀ ಏನ್ ಚಿಂತೆ ಮಾಡ್ಬೇಡ.
ಅಮ್ಮ ನಡಿಯಮ್ಮ, ಹೊಟ್ಟೆ ತುಂಬಾ ಹಸುವಾಗಿದೆ, ಊಟಕ್ಕೆ ಬಡಿಸು.
ಆ ಹ ಆಯ್ತು ಅಣ್ಣ, ನಡೀರಣ್ಣ, ಎಲ್ಲರೂ ಸೇರಿ ಊಟ ಮಾಡುವರಂತೆ.
ನಡಿಯಮ್ಮ ಹೋಗೋಣ.